ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಆತ್ಮದ ಸಮಸ್ಯೆಗಳನ್ನು ಉಳ್ಳವರಾಗಿದ್ದರೆ, ದೇಹದಲ್ಲಿ ಸಮಸ್ಯೆ ಇರಲಿ, ಮನೆಯಲ್ಲಿ ಇರಲಿ, ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿರಲಿ, ಅಥವಾ ಆದಾಯದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಅಥವಾ ನಿಮ್ಮ ಜೀವನದಲ್ಲೇ ಇರಲಿ, ಅಥವಾ ಧಾರ್ಮಿಕ ಪ್ರಯಾಣದಲ್ಲೇ ಇರಲಿ, ಧ್ಯಾನಾಭ್ಯಾಸದಲ್ಲಿರಲಿ, ಭಕ್ತಿಯಲ್ಲಿರಲಿ, ಯೋಗದಲ್ಲಿರಲಿ, ಅಥವಾ ಅನ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಆಚರಣೆಯಲ್ಲಿರಲಿ, ಯಾವುದೇ ವಿಭಾಗದಲ್ಲಿ ಆತ್ಮದ ಹಾವಳಿ ಸಮಸ್ಯೆ ಎಂಬತಕ್ಕಂಥದ್ದು ಯಾವ ಕಾರಣಕ್ಕೆ ಇದ್ದರೂ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ದೋಷದ ಕಾರಣಗಳಿಂದ ಪೂರ್ವಜನ್ಮದ ಲೆಕ್ಕಾಚಾರ ಇದ್ದರೆ ಅವಶ್ಯವಾಗಿ ಧಾರ್ಮಿಕ ಪರಿಹಾರಗಳನ್ನೇ ಮಾಡ್ಕೋಬೇಕು. ಅದರ ಹೊರತಾಗಿ ಆತ್ಮಗಳಿದ್ದರೆ ಯಾವಾಗ ಆ ಆತ್ಮಗಳಿಗೆ ಕರುಣೆಯನ್ನು ತೋರಬಾರ್ದು ಮತ್ತು ಆ ದುಷ್ಟಶಕ್ತಿಯನ್ನು ಹೊಂದಿರತಕ್ಕಂತಹ ಈ ಮನುಷ್ಯ ದೇಹಗಳೇನಿರ್ತಾವೆ ಅವುಗಳ ಮೂಲಕ ಹಾನಿಯಾಗ್ತಾ ಇರ್ತವೆ. ದರೋಡೆ ಆಗುತ್ತೆ, ಕೊಲೆ ಆಗುತ್ತೆ, ಸುಲಿಗೆ ಆಗುತ್ತೆ, ಅತ್ಯಾಚಾರಗಳಾಗ್ತವೆ, ಮಾರಣ ಕ್ರಿಯೆಗಳಂದರೆ ಈ ಕೊಲೆ ಇತ್ಯಾದಿಗಳಾಗ್ತವೆ. ಇಂತಹ ಸಂದರ್ಭದಲ್ಲಿ ದಾಳಿಗಳು ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಆತ್ಮದ ಹಾವಳಿಗಳು ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ಆತ್ಮಗಳಿಗೆ ಯಾವಾಗ ಕರುಣೆಯನ್ನು ತೋರಬಾರ್ದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಜ್ಯೋತಿಷ್ಶಾಸ್ತ್ರ, ಹಸ್ತಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ವಾಸ್ತು ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆ ಇದ್ದರೆ, ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಾಮಾಚಾರ, ಆತ್ಮಗಳ ಸಮಸ್ಯೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆ ಆದಿಗಳು ಇದ್ದಂಥ ಪಕ್ಷದಲ್ಲಿ ದೇಹದಲ್ಲೇ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸಿ ಸಮಸ್ಯೆ ನಿವಾರಣೆಗೆ. ಹಾಗೆ ದೇಹದಲ್ಲಿ ರೋಗ ರುಜಿನಗಳು ಉಂಟಾಗಿದ್ದರೆ, ಆತ್ಮದ ಸಮಸ್ಯೆ ಇದ್ದರೆ ಎರಡು ರೀತಿಗೆ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಅದನ್ನು ಬಳಸಿ. ಹಾಗೆ ಮನೆಯಲ್ಲಿ ಸಮಸ್ಯೆ ಇದ್ದರೆ, ವಾಹನಗಳಲ್ಲಿ ಸಮಸ್ಯೆ ಇದ್ದರೆ, ವ್ಯಾಪಾರ ಉದ್ಯಮ ಕ್ಷೇತ್ರಗಳಲ್ಲಿ ಸಮಸ್ಯೆ ಇದ್ದರೆ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನು ಕೂಡ ಬಳಸ್ಬೋದು. ಹಣಕಾಸಿನ ಅರ್ಜನೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನು ಕೂಡ ನೀವು ಬಳಸೋದು ಮನೆಯಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಗಮನಿಸಿ, ಭೂಮಿ ಮೇಲೆ ಇರ್ತಕ್ಕಂತಹ ಸಕಲ ಜೀವರಾಶಿಗಳೆಲ್ಲವೂ ಕೂಡ ಅವರದೇ ಆದಂತಹ ಕರ್ಮಫಲದ ಅನುಸಾರವಾಗಿ ಶ್ರಮಪಟ್ಟು ಜೀವನವನ್ನು, ಜನ್ಮವನ್ನು ಪಡೆದಿರ್ತಾರೆ. ಅದು ಹುಳುಗಳಾಗಿರ್ತಾವೋ ಅದಕ್ಕೇನಾದರೂ ತಪ್ಪಿರುತ್ತೆ ಅಂತ ಇಟ್ಕೊಳ್ಳಿ. ಆ ತಪ್ಪಿಗೆ ಮುಂಚೆ ಯಾವುದೋ ಒಂದು ಜನ್ಮ ಜೀವನ ಅಂತ ಇರುತ್ತೆ. ಹಾಗೆ ಪ್ರಾಣಿ ಪಕ್ಷಿಗಳಾಗಿರ್ತಾರೋ ಆ ಸಂದರ್ಭದಲ್ಲೂ ಕೂಡ ಪ್ರಾಣಿ ಪಕ್ಷಿಗಳಾಗಲಿಕ್ಕೂ ಮುಂಚೆ ಯಾವ್ದಾದ್ರು ಜನ್ಮ ಪಡೆದಿರ್ತಾರೆ, ಜನ್ಮ ಪಡೆಯೋಕ್ಕೂ ಶ್ರಮ ಪಟ್ಟಿರ್ತಾರೆ.
ಯಾವುದೇ ರೀತಿಯಾದಂತಹ ಗಿಡ ಮರಗಳಾಗಿರ್ತಾರೋ ಆ ಮುಂದಿನ ಜನ್ಮಕ್ಕೆ ಪ್ರಗತಿಯಾಗಿರ್ಬೋದು ಅಥವಾ ಮುಂದಿನ ಜನ್ಮ ಮನುಷ್ಯನ ಜನ್ಮದ ಪ್ರಗತಿಯಿಂದ ಮತ್ತು ಹಿನ್ನಡೆಗೆ ಸಾಗಿರ್ತಕ್ಕಂಥದ್ದಿರ್ಬೋದು. ಹಾಗಾಗಿ ಸಕಲ ಜೀವರಾಶಿಗಳು ಎಂಬತಕ್ಕಂಥದ್ದೇನಿದೆ ಅವುಗಳು ತನ್ನದೇ ಆದಂತಹ ಶಕ್ತಿ ಸಾಮರ್ಥ್ಯದೊಂದಿಗೆ ಕರ್ಮ ಫಲದೊಂದಿಗೆ ಭೂಮಂಡಲದ ಮೇಲೆ ಉಪಸ್ಥಿತವಿರ್ತಾರೆ. ಅದು ಮನುಷ್ಯನ ರೂಪದಲ್ಲಿ ಪ್ರಾಣಿ, ಪಕ್ಷಿ, ಜೀವ, ಜಂತು, ಈ ಒಂದು ನದಿಗಳ ಸ್ವರೂಪದಲ್ಲಾಗಿರ್ಬೋದು, ಜೀವನದಿ ಅಂತ ನಾವು ಕರಿತೇವೆ, ನದಿಗಳ ಸ್ವರೂಪದಲ್ಲಾಗಿರ್ಬೋದು, ಪರಿಸರ ರೂಪದಲ್ಲಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದಂತಹ ಅಸ್ತಿತ್ವ ಎಂಬತಕ್ಕಂಥದ್ದಿದೆ. ಹಾಗಾಗಿ ಯಾರ ಅಸ್ತಿತ್ವಕ್ಕೂ ಕೂಡ ಮತ್ತೊಂದು ಜೀವ ಯಾವುದೇ ಸ್ವರೂಪದ್ದಾಗಿರ್ಬೋದು, ಮನುಷ್ಯ ಮಾತ್ರ ಅಲ್ಲ, ಆತ್ಮಗಳಾಗಿರ್ಬೋದು, ಬೇರೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅಪ್ರಾಕೃತಿಕವಾಗಿ ಅಂದರೆ ಅಧರ್ಮದಿಂದ ಯಾವುದೇ ಕಾರಣಕ್ಕೂ ಯಾವ ಜೀವಕ್ಕೂ ಕೂಡ ಹಾನಿ ಮಾಡಲು, ಬಾಧೆಯನ್ನು ಮಾಡಲು ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪರೋಕ್ಷವಾಗಿ ಆಗಿರ್ಬೋದು ಅಧಿಕಾರವಿಲ್ಲ. ಇದು ಧಾರ್ಮಿಕ ಅಧಿಕಾರ ಖಂಡಿತ ಇಲ್ಲ. ಹಾಗಿದ್ದಾಗ ಯಾವ ಸಂದರ್ಭದಲ್ಲಿ ಈ ಒಂದು ಆತ್ಮಗಳ ನಷ್ಟತೆಗೆ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಧರ್ಮದಲ್ಲೂ ಕೂಡ ಅವಕಾಶ ಲಭ್ಯ ಆಗತ್ತೆ. ಅದನ್ನು ನೋಡೋದಾದರೆ ಯಾವಾಗ ಜೀವ ಅನ್ಯ ಶಕ್ತಿಗಳಿಂದ ಶೋಷಿತವಾಗತ್ತೆ, ಆ ಜೀವಕ್ಕೆ ಧಾರ್ಮಿಕ ಆಚರಣೆಯನ್ನು ಮಾಡಲು ಮನಸ್ಸಿದೆ, ಭಗವಂತನಲ್ಲಿ ಕ್ಷಮೆ ಕೇಳಲು ಮನಸ್ಸಿದೆ, ಪಶ್ಚಾತ್ತಾಪವನ್ನು ಮಾಡಿಕೊಳ್ಳಲು ಮನಸ್ಸಿದೆ, ಧಾರ್ಮಿಕ ಆಚರಣೆಗಳನ್ನು ಕೂಡ ಮಾಡುತ್ತೆ. ಆ ನೋವು ಸಂಕಟ ಬಾಧೆಗಳಲ್ಲಿ ಶ್ರಮಿಕ ಜೀವನ ಅಂದರೆ ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತೆ. ಹೋಮ ಹವನ ಅಥವಾ ದೇವಸ್ಥಾನಗಳಿಗೆ ಭೇಟಿಯನ್ನು ನೀಡೋದು, ದರ್ಶನವನ್ನು, ದೇವರ ದರ್ಶನವನ್ನು ಪಡೆಯೋದು, ದೇವಸ್ಥಾನದಲ್ಲಿ ಸೇವೆಗಳನ್ನು ಮಾಡೋದು, ದಾನ ಧರ್ಮಾದಿಗಳನ್ನು ಮಾಡೋದು, ಹೋಮ ಹವನಗಳನ್ನಾದರೂ ಮಾಡಿಸೋದು, ಅರ್ಚನೆಗಳನ್ನಾದರೂ ಕೂಡ ಮಾಡಿಸೋದು, ಧೂಪ ದೀಪಗಳನ್ನಾದರೂ ಬೆಳಗೋದು, ಆಹಾರ ದಾನನಾದರೂ ಮಾಡ್ತಕ್ಕಂಥದ್ದು ಇತ್ಯಾದಿ ಧಾರ್ಮಿಕ ಕಾರ್ಯಗಳನ್ನು ಕೂಡ ಯಾವ ಜೀವಗಳು ಮಾಡ್ತಾ ಇರ್ತವೆ ಅಂದರೆ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಕುಟುಂಬದವರಾಗಿರ್ಬೋದು. ಆ ರೀತಿಯಾದಂತಹ ಸಂದರ್ಭದಲ್ಲೂ ಕೂಡ ಯಾವ ಆತ್ಮಗಳು ಆ ಮನುಷ್ಯನಿಗೆ ಧಾರ್ಮಿಕ ಕಾರ್ಯವನ್ನು ಕೂಡ ಮಾಡದಂತೆ ಗಮನಿಸಿ, ಕರ್ಮಫಲಗಳಿದ್ದಂತಹ ಸಂದರ್ಭದಲ್ಲಿ ಗ್ರಹಗತಿಗಳು ವಕ್ರವಾಗಿರ್ತವೆ. ಆ ಗ್ರಹಗತಿಗಳು ವಕ್ರವಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರ ದೃಷ್ಟಿ ಕೂಡ ಮನುಷ್ಯನ ಮೇಲೆ ಇರುತ್ತೆ. ಆ ಸಂದರ್ಭದಲ್ಲಿ ಈ ಭೂಮಂಡಲದ ಮೇಲೆ ಜನ್ಮ ಸಿಕ್ಕಿರೋದೇ ಪೂರ್ವಜನ್ಮದಲ್ಲಿ ನೀನೇನು ತಪ್ಪು ಮಾಡಿದ್ದೀಯಾ, ಆ ತಪ್ಪನ್ನು ತಿದ್ಕೋಬೇಕು, ಆ ತಪ್ಪನ್ನು ಸರಿಪಡಿಸ್ಕೋಬೇಕು ಮತ್ತು ಆ ಒಂದು ತಪ್ಪಿಗೆ ಶಿಕ್ಷೆ ಏನಿದೆ ಅದನ್ನು ನೀನು ಅನುಭವಿಸ್ಬೇಕು ಅಂತ ಇರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಏನು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿರ್ತಾರೆ, ಪುಣ್ಯ ಸಂಪಾದನೆಯನ್ನು ಮಾಡಿರ್ತಾರೆ, ಅದನ್ನು ಕೂಡ ನೀನು ಹಾಗೆ ಹೊತ್ಕೊಂಡು ಬರಬೇಡ, ಅದನ್ನು ಕೂಡ ನೀನು ಸುಖವನ್ನು ಕೂಡ ನೀನು ತರೋಗಿಲ್ಲ, ಪುಣ್ಯವನ್ನು ನೀನು ತರೋಗಿಲ್ಲ, ಅದನ್ನು ಕೂಡ ಈ ಭೂಮಿಯ ಮೇಲೆ ನೀನು ಸುಖ ಸಂತೋಷ ನೆಮ್ಮದಿಯಿಂದಿದ್ದು ಬದುಕಿ ನೀನು ಸಂಪಾದನೆ ಮಾಡಿರ್ತಕ್ಕಂಥ ಪುಣ್ಯ ಫಲವನ್ನು ಕೂಡ ಕಳ್ಕೋಬೇಕು ಅಂತೇಳಿ ಪುಣ್ಯ ಪಡೆದವರಿಗೆ ಪುಣ್ಯ, ಪಾಪ ಪಡೆದವರಿಗೆ ಶಿಕ್ಷೆ, ಪಾಪದ ಕಾರ್ಯಗಳು ಇದು ಲಭ್ಯವಾಗುತ್ತೆ. ಪಾಪ ಪುಣ್ಯ ಎರಡನ್ನೂ ಮಾಡಿದವ್ರಿಗೆ ಪುಣ್ಯನೂ ಸಿಕ್ಕಿರುತ್ತೆ ಸಕಾರಾತ್ಮಕವಾಗಿ, ಪಾಪನೂ ಸಿಕ್ಕಿರುತ್ತೆ ಶಿಕ್ಷೆ ರೂಪವಾಗಿ.
ಹೀಗಿರ್ತಕ್ಕಂತಹ ಸಂದರ್ಭದಲ್ಲಿ ಯಾವ ಜೀವರಾಶಿಗಳು ಅಂತ ತಪ್ಪನ್ನು ತಿದ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತವೆ, ಗ್ರಹಗತಿಗಳ ವಕ್ರದೃಷ್ಟಿ ಇದ್ದಾಗ, ದೋಷ ಇದ್ದಾಗ, ಆ ಸಂದರ್ಭದಲ್ಲಿ ಯಾವುದೇ ದಿಶೆಯಲ್ಲಿ ಯಾವುದೇ ಗ್ರಹಗಳಿರಲಿ, ಆ ಮನುಷ್ಯನಿಗೆ ಜಾತಕದಲ್ಲಿ ಯಾವುದೇ ರೀತಿಯಾದಂತಹ ದೋಷಗಳಿರಲಿ, ಆ ಸಮಯಕ್ಕೆ ಸಂದರ್ಭಕ್ಕೆ ಭಗವಂತನಲ್ಲಿ ಶರಣಾಗತರಾಗಿ ಪೂಜೆ ಕೈಂಕರ್ಯಗಳನ್ನು ಯಾರು ಮಾಡಿಸ್ತಾರೆ ಅಂತಹ ಸಂದರ್ಭದಲ್ಲೂ ಕೂಡ ಆ ಪೂಜೆ ಕೈಂಕರ್ಯಗಳನ್ನು ಮಾಡದಂತೆ ಬಿಡದೆ ಆ ಪೂಜಾ ಕೈಂಕರ್ಯಗಳಲ್ಲೂ ಕೂಡ ವಿಘ್ನವನ್ನು ಹೇರಿ ಆ ಪೂಜಾ ಕೈಂಕರ್ಯಗಳಲ್ಲೂ ಕೂಡ ಹಾನಿಯನ್ನು ಉಂಟು ಮಾಡಿ ಆ ಜೀವಗಳಿಗೆ ಧಾರ್ಮಿಕ ಆಚರಣೆಯನ್ನು ಕೂಡ ಮಾಡದಂತೆ ಮಾಡಿ ಮಂತ್ರ ಜಪತಪಾದಿಗಳನ್ನು ಹೇಳಿದ್ರು ಅದಕ್ಕೂ ತೊಡಕು ಸಮಸ್ಯೆಗಳನ್ನು ಉಂಟು ಮಾಡಿ ಯಾವ ಹಾನಿಕಾರಕ ಆತ್ಮಗಳು ತೊಂದರೆ ಬಾಧೆಯನ್ನು ನೀಡುತ್ತವೋ ಅಂತಹ ಸಂದರ್ಭದಲ್ಲಿ ಅವುಗಳಿಗೆ ಕರುಣೆಯನ್ನು ತೋರಿಸುವ ಅಗತ್ಯ ಇರೋದಿಲ್ಲ. ಬದಲಿಗೆ ಅವುಗಳನ್ನು ಶಿಕ್ಷಿಸಿ ಅಥವಾ ನಷ್ಟಗೊಳಿಸಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಬಹುದು. ಯಾವ ಕಾರಣಕ್ಕೆ ಎಂದರೆ ಯಾವ ದುಷ್ಟಶಕ್ತಿಗಳಿರುತ್ತವೋ, ದುಷ್ಟ ಆತ್ಮಗಳಿರುತ್ತವೋ, ಆ ದುಷ್ಟಶಕ್ತಿಗಳನ್ನು ಹೊಂದಿರತಕ್ಕಂಥ ದೇಹಗಳಿರ್ತವೋ ಅವು ಇತರರಿಗೆ ಹಾನಿಯನ್ನೇ ಉಂಟು ಮಾಡುತ್ತವೆ. ಹಾನಿಯಲ್ಲಿ ಯಾವುದೇ ಕಾರಣಕ್ಕೂ ರಕ್ಷಣೆಯ ಪಾತ್ರ ಕಾನೂನಾತ್ಮಕವಾಗಿಯೂ ಕೂಡ ಇಲ್ಲ, ಧಾರ್ಮಿಕವಾಗಿಯೂ ಕೂಡ ಇಲ್ಲ. ಸಕಾರಾತ್ಮಕ ಆಚರಣೆಗಳಿಗೆ ಕಾನೂನಿನ ರಕ್ಷಣೆ, ಧಾರ್ಮಿಕ ರಕ್ಷಣೆ ಎಂಬತಕ್ಕಂಥದ್ದು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಗಳು ಯಾವುದೇ ದೇಹದ ಮೂಲಕ ಆಗಿರಬಹುದು ಅಥವಾ ಅವು ಸ್ವಯಂ ಆತ್ಮದ ರೂಪದಲ್ಲಿ ಬಂದು ಮನುಷ್ಯನ ದೇಹವನ್ನು ಸೇರಿರ್ತಕ್ಕಂಥದ್ದು, ಯಾರು ತೊಂದರೆಗೆ ಒಳಗಾಗಿರ್ತಾರೆ ಅವರಿಗೆ ದೇಹಕ್ಕೆ ಸೇರಿರ್ತಕ್ಕಂಥದ್ದಾಗಿರ್ಬೋದು. ಆ ಸಂದರ್ಭದಲ್ಲಿ ಕರುಣೆಯನ್ನು ತೋರಬಾರದು ಅಂತ ಕೂಡ ಈ ಧಾರ್ಮಿಕ ತತ್ವ ಹೇಳುತ್ತೆ. ಯಾವ ಕಾರಣಕ್ಕೆ ಅಂದರೆ ದೂಷಿತವಾಗಿರ್ತಕ್ಕಂಥವ್ರು ತನ್ನ ತಪ್ಪನ್ನು ಸರಿ ಮಾಡಿಕೊಂಡು ಸಕಾರಾತ್ಮಕ ಆಚರಣೆಯನ್ನು ಮಾಡಿಕೊಂಡು ಕಲ್ಯಾಣವನ್ನು ಮಾಡಿಕೊಳ್ಳಲಿಕ್ಕೆ ಅವಕಾಶ ಇರುತ್ತೆ. ಅದರ ಬದಲಿಗೆ ಬೇರೊಂದು ದೇಹವನ್ನು ಪ್ರವೇಶಿಸಿ ಅವರ ಅನ್ನ, ಆಹಾರ, ನೆಮ್ಮದಿ, ಜೀವನ, ಸಂಸಾರ ಇದೆಲ್ಲವನ್ನು ಕೂಡ ಅನುಭೋಗಿಸುತ್ತವೆ. ಜೊತೆಗೆ ಆ ಮನುಷ್ಯನ ಜೀವನವನ್ನು, ಹಕ್ಕನ್ನು ಕಿತ್ಕೊಳ್ತಾವೆ ಮತ್ತು ನಷ್ಟವನ್ನು ಉಂಟು ಮಾಡ್ತಾವೆ. ಆರೋಗ್ಯ ಸಮಸ್ಯೆ, ಅನಾರೋಗ್ಯವನ್ನು ನೀಡ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆ, ಮಾನಸಿಕವಾಗಿ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು, ಆರ್ಥಿಕ ಸಮಸ್ಯೆ, ಹೀಗೆ ಜೀವನದ ಹಲವು ಸಮಸ್ಯೆಗಳನ್ನು ಉಂಟು ಮಾಡ್ತಾವೆ. ಅಂಥ ಸಂದರ್ಭದಲ್ಲಿ ಅಂಥ ದುಷ್ಟ ಶಕ್ತಿಗಳು ಅಂತ ಆಗುತ್ತೆ. ಆತ್ಮಗಳೇನಿರ್ತವೆ ಅವು ದುಷ್ಟತೆ ಅಂತ ಆಗಿರುತ್ತೆ. ದುಷ್ಟತೆಯನ್ನು ನಷ್ಟಗೊಳಿಸಲಿಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇರೋದಿಲ್ಲ. ಆ ಕಾರಣದಿಂದ ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಆತ್ಮಗಳು ನಿಮಗೆ ಬಾಧೆಯನ್ನು ಕೊಡ್ತಾವೆ, ತೊಂದರೆಯನ್ನು ಕೊಡ್ತಾವೆ, ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿಯನ್ನು ಮಾಡ್ತಾವೆ, ಸಕಾರಾತ್ಮಕ ಆಚರಣೆಯನ್ನು ಮನುಷ್ಯ ಮಾಡೋದಾದರೆ ಅದಕ್ಕೆ ಬಿಡೋದಿಲ್ಲ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಾನಿಯನ್ನುಂಟು ಮಾಡ್ತಾವೆ, ಒಂದೊಂದು ಮಾಡ್ತಾವೆ, ಹಲವು ಮಾಡ್ತಾವೆ, ಗುಂಪು ಕಟ್ಕೊಂಡು ಮಾಡ್ಕೊಡ್ತಾವೆ, ರಾಶಿ ಇಟ್ಕೊಂಡು ಮಾಡ್ತಾವೆ, ತೊಂದರೆ ಕೊಡ್ತಾವೆ, ಬಾಧೆ ಕೊಡ್ತಾವೆ. ಅಂತ ಸಂದರ್ಭದಲ್ಲಿ ಭಗವಂತನಲ್ಲಿ ಅವುಗಳ ನಷ್ಟಕ್ಕಾಗಿ ನಿಮ್ಮ ಜೊತೆ ಯಾವ ಕರ್ಮ ಫಲ ಇರುತ್ತೆ, ಯಾವ ಆತ್ಮಗಳದ್ದಿರುತ್ತೆ ಅವಕ್ಕೆ ಮಾತ್ರ, ಬೇರೆ ಅನ್ಯ ಯಾವುದೇ ಆತ್ಮಗಳಿಗೆ ಯಾವುದೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತೊಂದರೆ ಕೊಡ್ತಕ್ಕಂಥ ಅಧಿಕಾರ ಯಾವ ಮನುಷ್ಯನಿಗೂ ಕೂಡ ಇರೋದಿಲ್ಲ. ಬದಲಿಗೆ ನಿಮಗೆ ಹೇಗೆ ಹಾನಿಯನ್ನು ಉಂಟು ಮಾಡ್ತಿರ್ತವೆ. ಯಾವ ಉಂಟು ಮಾಡ್ತಾ ಇರ್ತವೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೇರವಾಗಿ ದಾಳಿ ಮಾಡ್ತವೆ, ಅವುಗಳಿಗೆ ಸಹಕಾರವನ್ನು ಕೊಟ್ಟು ಕೂಡ ದಾಳಿಯನ್ನು ಮಾಡಿಸ್ತಾ ಇರ್ತವೆ. ಇಂಥ ಸಂದರ್ಭದಲ್ಲಿ ಅವುಗಳೆಲ್ಲ ಕೂಡ ಒಳಪಡ್ತವೆ. ನೇರವಾಗಿ ದಾಳಿ ಮಾಡಿದಂಥ ಆತ್ಮಗಳು, ಆ ಆತ್ಮಗಳಿಗೆ ಸಹಕಾರವನ್ನು ಕೊಡ್ತಕ್ಕಂಥ ತಾಂತ್ರಿಕರು ಅಥವಾ ಆತ್ಮಗಳಿಗೆ ಸಹಕಾರವನ್ನು ಕೊಡ್ತಕ್ಕಂಥ ಅನ್ಯ ಆತ್ಮಗಳು, ಆ ತಾಂತ್ರಿಕರಿಗೆ ಸಹಕಾರವನ್ನು ಕೊಡ್ತಕ್ಕಂಥ ಮನುಷ್ಯ ವರ್ಗ ಎಲ್ಲರೂ ಕೂಡ ಸಂಬಂಧಪಡ್ತಾರೆ. ಈ ಸಂದರ್ಭದಲ್ಲಿ ಯಾವುದೇ ರೂಪದಲ್ಲೂ ಕೂಡ ಕರುಣೆಯನ್ನು ತೋರ್ತಕ್ಕಂಥ ಅಗತ್ಯ ಇರುವುದಿಲ್ಲ. ಏಕೆಂದರೆ ಆತ್ಮಗಳು ಮರಳು ಮಾಡ್ತಾವೆ ಮನುಷ್ಯನನ್ನು. ನೀವು ಒಳ್ಳೆಯವರು, ಯಾವುದೇ ಜೀವಗಳಿಗೆ ಹಾನಿ ಮಾಡುವಂತಿಲ್ಲ, ಯಾವುದೇ ಜೀವಗಳಿಗೆ ಹಾನಿ ಮಾಡೋದು ಧಾರ್ಮಿಕವಾಗಿ ಅಪರಾಧ, ಈ ರೀತಿಯಾದಂಥ ಒಂದು ಮರಳು ಮಾಡ್ತಕ್ಕಂಥದ್ದು, ಮನುಷ್ಯರನ್ನ ಪುಸಲಾಯಿಸ್ತಕ್ಕಂಥದ್ದು ಅಥವಾ ಮನುಷ್ಯರನ್ನ ಮೂರ್ಖರನ್ನಾಗಿ ಮಾಡ್ತಕ್ಕಂಥದ್ದು ಮತ್ತು ಮನುಷ್ಯರನ್ನ ಗೊಂದಲದಲ್ಲಿ ಇಡ್ತಕ್ಕಂಥದ್ದು, ಮನುಷ್ಯನನ್ನು ದೈವಿಕ ವಿಚಾರಗಳಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಇಕ್ಕಟ್ಟು ಆಗಿರ್ಬೋದು, ಗೊಂದಲ ಆಗಿರ್ಬೋದು ಅಂತಹ ಅವಕಾಶವೇ ಬರೋದಿಲ್ಲ. ಬದಲಿಗೆ ನಿರ್ದಾಕ್ಷಿಣ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಯಾವುದು ದುಷ್ಟತೆ, ಹಣ್ಣಿನಲ್ಲಿ ಹುಳ ಇದ್ದಂತಹ ಸಂದರ್ಭದಲ್ಲಿ ಅರ್ಧ ಹಣ್ಣು ಹಾಳಾಗ್ಬಿಡುತ್ತೆ ಅಲ್ವಾ ಸ್ವಲ್ಪ ದಿನ ಬಿಟ್ಟರೆ. ಆ ಕಾರಣಕ್ಕೆ ಹುಳವನ್ನೇ ಕೂಡ ಆ ಹಣ್ಣಿನ ಮೇಲೆ ಏನಿರುತ್ತೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ತೆಗೆಯಬೇಕು. ಆಗಲೇ ಹಣ್ಣು ಉಳ್ಕೊಳ್ಳೋದು, ನಂತರದಲ್ಲಿ ಅದು ಸೇವನೆಗೆ ಯೋಗ್ಯ ಆಗೋದು. ಹುಳ ಬಿತ್ತು ಅಥವಾ ಹುಳ ಆ ಒಂದು ಹಣ್ಣಿನ ಮೇಲೆ ಪ್ರವೇಶವನ್ನು ಮಾಡಿದೆ ಎಂಬತಕ್ಕಂಥದ್ದು ನೀವು ಗೊತ್ತಾದ ತಕ್ಷಣ ಹೇಗೆ ನಿರ್ದಾಕ್ಷಿಣ್ಯವಾಗಿ ಅದನ್ನು ತೆಗೆದುಹಾಕ್ತೀರೋ, ಅದೇ ರೀತಿಯಾಗಿ ಜೀವನದಲ್ಲಿ ಯಾವುದು ಹಾನಿಕಾರಕ ಆತ್ಮಗಳಿರ್ತಾವೋ, ಹಾನಿಕಾರಕ ಆತ್ಮಗಳನ್ನು ಹೊಂದಿರತಕ್ಕಂಥ ಮನುಷ್ಯ ದೇಹಗಳಿರ್ತಾವೋ, ಆ ಸಂದರ್ಭದಲ್ಲಿ ಅವುಗಳನ್ನು ದೂರೀಕರಿಸ್ತಕ್ಕಂಥದ್ದು ಮತ್ತು ಆತ್ಮಗಳ ನಷ್ಟಗೊಳಿಸುವಿಕೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಮಂತ್ರ ಜಪತಪಾದಿಗಳನ್ನು ಮಾಡ್ತಕ್ಕಂಥದ್ದು, ಹೋಮ ಹವನಾದಿಗಳು, ಹರಕೆಗಳನ್ನು ಕೂಡ ನೀವು ಮಾಡ್ಕೊಳ್ತಕ್ಕಂಥದ್ದು ಮತ್ತು ದೈವದ ಸೇವೆಯನ್ನು ದೇವಸ್ಥಾನಗಳಲ್ಲಿ ಕೂಡ ಮಾಡ್ತಕ್ಕಂಥದ್ದು ಸೂಕ್ತ. ಇದರಲ್ಲಿ ಯಾವುದೇ ರೀತಿಯಾದಂಥ ಕಲುಷಿತ ಕರ್ಮಗಳು ನಿರ್ಮಾಣ ಆಗೋದಿಲ್ಲ, ಯಾವುದೇ ಆತ್ಮಗಳ ನಷ್ಟಗೊಳಿಸಿದಂತಹ ಪಾಪಕರ್ಮಗಳು ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಆತ್ಮಗಳಿಗೆ ತೊಂದರೆ ಕೊಟ್ಟಂತಹ ಬಾಧೆಗಳಿಗೆ ನೀವು ಒಳಪಡೋದಿಲ್ಲ. ಬದಲಿಗೆ ತನ್ನ ರಕ್ಷಣೆ, ಅಧರ್ಮದಿಂದ ಯಾವ ಅನ್ಯಾಯವನ್ನು ಮಾಡ್ತಾ, ಮೋಸ ಮಾಡ್ತಾ, ತೊಂದರೆ ಕೊಡ್ತಾ, ಬಾಧೆ ಕೊಡ್ತಾ ಅವುಗಳನ್ನು ತಡೆಗಟ್ಟತಕ್ಕಂಥದ್ದು ಮತ್ತು ಶಿಕ್ಷೆಗೆ ಗುರಿಪಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಿ. ಶ್ರೀಮನ್ನಾರಾಯಣನ ಶ್ರೀಕೃಷ್ಣನ ರೂಪದಲ್ಲಿ ಹೇಳುತ್ತೆ, ಯಾವುವು ಕರುಣೆಗೆ ಯೋಗ್ಯರಲ್ಲ, ಯಾರು ಪ್ರೀತಿಗೆ ಯೋಗ್ಯರಲ್ಲ, ಯಾರು ಒಳಿತು ಆಚರಣೆಗೆ ಯೋಗ್ಯರಲ್ಲ, ಅಂತಹ ಜನಗಳಾಗಿರ್ಬೋದು ಅಥವಾ ಜೀವಗಳಾಗಿರಬಹುದು, ಅವುಗಳನ್ನು ಶಿಕ್ಷಿಸಬೇಕು ಅಂತ ಹೇಳಿ ಧರ್ಮಯುದ್ಧ ಎಂಬತಕ್ಕಂಥದ್ದು ಮಹಾಭಾರತದಲ್ಲಿ ನಡೆಯುತ್ತೆ. ಹಾಗಾಗಿ ಆತ್ಮಗಳು ಯಾರಿಗೆ ಬಾಧೆ ಕೊಡ್ತಾವೆ, ಅನಾವಶ್ಯಕ ತೊಂದರೆ ಕೊಡ್ತಾವೆ, ಸುಮ್ಮನೆ ಜೀವಗಳಿಗೆ ಶೋಷಣೆಯನ್ನು ಉಂಟು ಮಾಡ್ತಾವೆ, ಅಂಥ ಸಂದರ್ಭದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅವುಗಳನ್ನು ನಷ್ಟಗೊಳಿಸೋದ್ರ ಬಗ್ಗೆ ನೀವು ಪ್ರಾರ್ಥನೆ ಮಾಡ್ಬೋದು. ಯಾವುದೇ ಕರುಣೆಯನ್ನು ತೋರ್ತಕ್ಕಂಥದ್ದು ಆತ್ಮಗಳು, ಜೀವಗಳು, ಮನುಷ್ಯವರ್ಗ, ಪ್ರಾಣಿ, ಪಕ್ಷಿ, ಜೀವ, ಜಂತು ಈ ರೀತಿಯಾಗಿ ಕರುಣೆಯನ್ನು ತೋರಿಸ್ತಕ್ಕಂಥ ಅಗತ್ಯ ಆ ಸಂದರ್ಭದಲ್ಲಿ ಇರೋದಿಲ್ಲ. ಕರುಣೆಯನ್ನು ತೋರದಿದ್ದರೆ ಯಾವುದೇ ರೀತಿಯಾದಂಥ ಪಾಪಕರ್ಮಗಳು ನಿರ್ಮಾಣ ಆಗೋದಿಲ್ಲ. ಆದರೆ ನಿಮ್ಮಿಂದನೇ ಆಗಿರ್ತಕ್ಕಂಥ ದೋಷಗಳು, ತಪ್ಪುಗಳು ಇದ್ದರೆ ಅದರ ಸುಧಾರಣೆಯನ್ನು ಮಾಡ್ಕೋಬೇಕು, ಪರಿಶೀಲನೆ ಪರಿಹಾರ ಮಾಡ್ಕೋಬೇಕೇ ವಿನ ಯಾವುದೇ ಆತ್ಮಗಳಿಗಾಗಿರ್ಬೋದು, ಬೇರೆ ಮನುಷ್ಯರಿಗೆ ಆಗಿರ್ಬೋದು, ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳಿಗಾಗಿರ್ಬೋದು ಬಾಧೆಯನ್ನು ತೊಂದರೆ ಕೊಡಲಿಕ್ಕೆ ಬರೋದಿಲ್ಲ. ಬದಲಿಗೆ ನಿಮ್ಮಿಂದಾನೇ ತಪ್ಪಾಗಿರುವ ಕಾರಣ ಅದನ್ನು ಸರಿಪಡಿಸ್ಕೋಬೇಕು. ಜಾತಕ ಪರಿಶೀಲನೆಯನ್ನು ನೀವು ಮಾಡಿಸೋದ್ರಿಂದ ನಿಮ್ಮ ದೋಷಗಳು ಕಂಡುಬರುತ್ತೆ. ಆ ದೋಷಗಳಿಗೆ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಭಗವಂತನೇ ನಿರ್ದೇಶನವನ್ನು ಕೊಟ್ಟು ಅಂಥ ಸಮಸ್ಯೆಗಳನ್ನು ದೂರೀಕರಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋದಲ್ಲಿ ಮುಂದುವರೆದ ವಿಷಯವೊಂದು ತಿಳಿಸೋದಿದೆ. ಏನಂದರೆ, ಯಾವುದೇ ಆತ್ಮಗಳ ಸಮಸ್ಯೆ ಏನಿರ್ತವಂಥ ಸಂದರ್ಭದಲ್ಲಿ ಹಾನಿಯನ್ನು ಉಂಟು ಮಾಡ್ತಕ್ಕಂಥ, ಮೋಸವನ್ನು ಉಂಟು ಮಾಡ್ತಕ್ಕಂಥ, ಕುಟಿಲತೆಯನ್ನು ಉಂಟು ಮಾಡ್ತಕ್ಕಂಥ ಆತ್ಮಗಳು ಮನುಷ್ಯರನ್ನು ಪುಸಲಾಯಿಸಿ ಅವುಗಳು ಆ ಮನುಷ್ಯನ ದೇಹದಲ್ಲಿ ಉಳಿಯುವುದು, ಮನೆಯಲ್ಲಿ ಉಳಿಯುವುದು, ಜೀವನದಲ್ಲಿ ಉಳಿತಕ್ಕಂಥ ಕಾರ್ಯವನ್ನು ಮಾಡ್ತಾವೆ. ಇದಕ್ಕೆ ಮೋಸದ ಇಂದ್ರಜಾಲ ಅಂತ ಕರೆಯಲಾಗುತ್ತೆ. ಇದೆಲ್ಲ ಮ್ಯಾಕ್ಸಿಮಮ್ ಹೆಚ್ಚಿನ ಆತ್ಮಗಳು ನೀನು ಒಳ್ಳೆಯವನು, ನೀನು ಸಾಧನೆ ಮಾಡಿದ್ದೀಯಾ, ನೀನು ಧ್ಯಾನದಲ್ಲಿ ಇದ್ದೀಯಾ, ನಾನು ದೇವರು ಅಂತ ಹೇಳಿ ಮನುಷ್ಯನ ದೇಹದಲ್ಲಿ ಉಳ್ಕೊಳ್ಳೋದು, ಬಾಧೆಯನ್ನು ಕೊಡೋದು, ಈ ಥರ ಇಂಥದ್ದೆಲ್ಲ ಮೋಸವನ್ನು ಮಾಡ್ತಾವೆ. ಆ ಸಂದರ್ಭದಲ್ಲಿ ಶಿಕ್ಷಿಸು ಅಂತ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿದ್ರೆ, ಇಲ್ಲ ಧರ್ಮದಲ್ಲಿ ಇದ್ದವರು ಈ ರೀತಿಯಾಗಿ ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ, ಶಿಕ್ಷಿಸಲಿಕ್ಕೆ ಬರೋದಿಲ್ಲ, ಈ ರೀತಿಯಾಗಿ ಪುಸಲಾಯಿಸ್ತಕ್ಕಂಥದ್ದು ಅಥವಾ ಮೋಸವನ್ನು ಮಾಡ್ತಕ್ಕಂಥ ಹೆಚ್ಚಿನ ಕಾರ್ಯಗಳು ಮ್ಯಾಕ್ಸಿಮಮ್ ದುಷ್ಟ ಆತ್ಮಗಳಿಂದ ನಡೀತಾವೆ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾಗಿ ಆ ವಿಚಾರಗಳಿಗೆ ಮನುಷ್ಯ ಒಳಪಟ್ಟರೆ ಇಂದಿಲ್ಲ ನಾಳೆ ಸಮಯವನ್ನು ನೋಡಿಕೊಂಡು ಮನುಷ್ಯನನ್ನು ನಷ್ಟಗೊಳಿಸ್ತಾವೆ. ಜೀವನವನ್ನು, ಸಂಸಾರವನ್ನು, ಕುಟುಂಬವನ್ನು, ವ್ಯಾಪಾರವನ್ನು, ಹೆಸರು ಕೀರ್ತಿಯನ್ನು ನಷ್ಟಗೊಳಿಸ್ತಾವೆ. ಅದರಿಂದಾಗಿ ಯಾವುದು ಹಾನಿಕಾರಕ ಆತ್ಮಗಳಿರ್ತಾವೆ ಅವುಗಳಿಗೆ ಕರುಣೆಯನ್ನು ತೋರಬಾರ್ದು. ನಿರ್ದಾಕ್ಷಿಣ್ಯವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶಿಕ್ಷೆಯನ್ನು ಕೊಡಿಸ್ತಕ್ಕಂಥದ್ದು ಮತ್ತು ಅವುಗಳು ಶಿಕ್ಷೆಗೆ ಗುರಿಯಾಗುವಂತೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಪರಿಹಾರ ಕಾರ್ಯಗಳು ನಿಮಗೆ ಸ್ವತಃ ಬರುವುದಾದರೆ ಅವಶ್ಯವಾಗಿ ಅವುಗಳ ನಷ್ಟಕ್ಕಾಗಿ ಪರಿಹಾರದ ಕಾರ್ಯಗಳನ್ನು ಕೂಡ ತಾವು ಮಾಡ್ಕೋಬೋದು ಅಂತ ಹೇಳ್ತೇವೆ. ನಾನು ಮುಗಿಸ್ತಾ ಇರ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.